ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನೆಲ್ಗೆ ಅತ್ಯಂತ ಆದರದ ಸ್ವಾಗತ. ನಾ ನಿಮ್ಮ ಸಿರಿ ಕನ್ನಡತಿ. ಫ್ರೆಂಡ್ಸ್, ಈಗಾಗಲೇ ನಾವು ನೆಟ್ ಕೆಸೆಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಈ ಸೆಷನ್ನಲ್ಲಿ ಇನ್ನುಳಿದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಹಾಗೆ Siri Kannada YouTube channel start ಆಗಿ 1 ವರ್ಷ 4 ತಿಂಗಳು ಪೂರೈಸಿದೆ. ಈ 1 ವರ್ಷ 4 ತಿಂಗಳಲ್ಲಿ ನಾವು 136 ತರಗತಿಗಳನ್ನು ಮಾಡಿದ್ವಿ. ಸೊ ಈ 136 ತರಗತಿಗಳಿಗೆ 1 ಲಕ್ಷ ವೀಕ್ಷಣೆಯನ್ನ ತಾವು ನಮಗೆ ಸಂತೋಷವಾದಂಥ ವಿಷಯಗಳನ್ನು ಕೊಟ್ಟಿದ್ದೀರಿ. ಸೊ ಈ ಒಂದು ಸಂತೋಷಕ್ಕೆ ಕಾರಣದ ತಮ್ಮೆಲ್ಲರಿಗೂ Siri kannada Education ಚಾನೆಲ್ನ ಸರ್ವ ಸದಸ್ಯರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತೇವೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ ಕಾಲ ನಮಗೆ ಇದೇ ರೀತಿ ನೀಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಆರಂಭಿಸೋಣ. ಸೊ ನಿನ್ನೆ ತರಗತಿಯಲ್ಲಿ ನಾವು ಕೆಲವೊಂದಿಷ್ಟು ಪ್ರಮುಖವಾದಂತಹ ಕಾದಂಬರಿಗಳ ಪಾತ್ರಗಳ ವಿಷಯಗಳನ್ನು ಕುರಿತು ನೋಡಿದ್ವಿ. ಅದೇ ರೀತಿಯಾಗಿ ಕೆಲವೊಂದು ಪ್ರಾಚೀನ ಕೃತಿಗಳಲ್ಲಿ ಕಂಡುಬರುವಂಥ ವಿಶೇಷವಾದಂತಹ ಪ್ರಸಂಗಗಳ ಕುರಿತು ನೋಡಿದ್ವಿ. ಹಾಗೆ ಕೀರ್ತನ ಸಾಹಿತ್ಯದ ಕೆಲವೊಂದು ಸಾಲುಗಳನ್ನು, ವಚನ ಸಾಹಿತ್ಯದ ಕೆಲವೊಂದು ಸಾಲುಗಳನ್ನು ಕುರಿತು ವಿಶೇಷವಾಗಿ ಚರ್ಚೆಯನ್ನು ಮಾಡಿದ್ವಿ. ಸೊ ಈ ಒಂದು ಸಂಚಿಕೆಯಲ್ಲಿ 20ನೇ ಪ್ರಶ್ನೆಗಳು ಹೋದ ತರಗತಿಯಲ್ಲಿ ನಾನು ಚರ್ಚೆ ಮಾಡಿದೆ. ಸೊ 21ನೇ ಪ್ರಶ್ನೆಯಿಂದ 50ನೇ ಪ್ರಶ್ನೆವರೆಗೆ ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಈ ಒಂದು ಸೆಷನ್ ಅಲ್ಲಿ ವಿಶೇಷವಾಗಿ ಜಾನಪದ ಸಾಹಿತ್ಯ ಇರ್ಬೋದು, ಗ್ರಂಥ ಸಂಪಾದನೆ ಇರ್ಬೋದು, ಇನ್ನುಳಿದ ಬೇರೆ ಬೇರೆ ವಿಷಯಗಳ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೆಗಳನ್ನ ಈ ಒಂದು ಸಂಚಿಕೆಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣದ ಮಾಹಿತಿ ನೀವೇನ್ ಮಾಡ್ತೀರಾ ಅಂತ ತಿಳ್ಕೊತೀರಾ. 21ನೇ ಪ್ರಶ್ನೆ ಏನಿದೆ? ಅನ್ವಯಿಕ ಜಾನಪದ ಈ ಗ್ರಂಥದ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ಅನ್ವಯಿಕ ಜಾನಪದದ ಕರ್ತೃ ಯಾರು? Option 1 BA Vivek Rai, option 2 Jyothi Hosur, option 3 Hamanayak, option 4 Shambha Joshi. So ಇಷ್ಟು 4 ಆಯ್ಕೆಗಳಲ್ಲಿ ಈ ಅನ್ವಯಿಕ ಜಾನಪದದ ಗ್ರಂಥದ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ಈ ಅನ್ವಯಿಕ ಜಾನಪದ ಗ್ರಂಥದ ಕರ್ತೃ ಯಾರಂತಂದ್ರೆ ಡಾಕ್ಟರ್ BA Vivek Rai ಅನ್ನೋರು ಈ ಅನ್ವಯಿಕ ಜಾನಪದ ಎಂಬುದ ಕೃತಿಯನ್ನ ಬರೆದಿದ್ದಾರೆ. ಸೊ ವಿಶೇಷವಾಗಿ ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಪ್ರಶ್ನೆಗಳನ್ನ ನಮಗೆ ಇತ್ತೀಚಿನ ದಿನಗಳಲ್ಲಿ ಕೇಳ್ತಿದ್ದಾರೆ. ಸೊ ಹೀಗಾಗಿ ಕೃತಿಗಳು ಮತ್ತೆ ಕೃತಿಕಾರರ ಬಗ್ಗೆ ಹೆಚ್ಚಿನ ಅಭ್ಯಾಸವನ್ನ ನಾವು ಏನ್ ಮಾಡ್ಬೇಕಂದ್ರೆ ಮಾಡ್ಬೇಕಾಗತ್ತೆ. ಸೊ ಅನ್ವಯಿಕ ಜಾನಪದದ ಕೃತಿ ಯಾರ್ದಂದ್ರೆ ಡಾಕ್ಟರ್ BA Vivek Rai ಅವರು ಬರೆದಂತಹ ಒಂದು ಪ್ರಸಿದ್ಧವಾದಂತಹ ಜಾನಪದ ಕೃತಿಯಾಗಿದೆ.
ಸೊ ಪ್ರಶ್ನೆ 22, ಸಂಗ್ಯಾಬಾಳ ಎಂಬುದು ಒಂದು ಯಕ್ಷಗಾನನೋ, ಬಯಲಾಟನೋ, ಲಾವಣಿಯೋ ಅಥವಾ ಯಾವುದೂ ಅಲ್ಲ. ಸೊ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸಂಗ್ಯಾಬಾಳ ಅನ್ನೋದು ಒಂದು ಯಾವ ಒಂದು ಜಾನಪದ ನೃತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯವಾಗಿದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸಂಗ್ಯಾಬಾಳ ಅನ್ನೋದು ಬಯಲಾಟಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯವಾಗಿದೆ. ಬಯಲಾಟ ನೃತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ನೃತ್ಯ ಯಾವುದು? ಸಂಗ್ಯಾಬಾಳ ಅನ್ನೋದು. ಸೊ ವಿಶೇಷವಾಗಿ ನೆಟ್ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಪ್ರಶ್ನೆಯನ್ನ ಕೇಳಿದ್ರು, ನೆನ್ಪಿಟ್ಕೊಳ್ಳಿ. ಸಂಗ್ಯಾಬಾಳ ಅನ್ನೋದು ಬಯಲಾಟಕ್ಕೆ ಸಂಬಂಧಪಟ್ಟಂತ ಒಂದು ವಿಷಯ. ಸೊ 23ನೇ ಪ್ರಶ್ನೆ, ಕನ್ನಡ ಜನಪದ ಗೀತೆಗಳು ಇದು ಇವರ PhD ಪ್ರಬಂಧ. ಸೊ PhD ಪ್ರಬಂಧಗಳ ಕುರಿತು ಕೂಡ ನಮಗೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಸೊ ಇಲ್ಲಿ ಕೇಳಿರುವಂತ ಪ್ರಶ್ನೆ ಕನ್ನಡ ಜನಪದ ಗೀತೆಗಳು. ಸೊ ಇದು ಯಾರ ಒಂದು PhD ಮಹಾಪ್ರಬಂಧ ಅಂತ ಕೇಳ್ತಿದ್ದಾರೆ. Doctor BS Gadgimath, Hamanayak, B Rangaswamy ಮತ್ತೆ ಸೋಮಶೇಖರ್ ಇಮ್ರಾಂಪುರ್. ಸೊ 4 ಆಯ್ಕೆಗಳಲ್ಲಿ ಕೂಡ ನಮಗೆ ಜಾನಪದ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಕೃಷಿ ಮಾಡಿದಂತಹ ಲೇಖಕರ ಹೆಸರುಗಳನ್ನೇ ಕೊಟ್ಟಿದ್ದಾರೆ. ಸೊ ಕನ್ನಡ ಜನಪದ ಗೀತೆಗಳು ಈ ಒಂದು PhD ಮಹಾಪ್ರಬಂಧ ಯಾರ್ದು ಅಂತ ನೋಡೋಕ್ ಬಂದ್ರೆ ಡಾಕ್ಟರ್ BS Gadgimath ಅವ್ರದ್ದು. ಡಾಕ್ಟರ್ BS Gadgimath ಅವರು ಬರೆದಂತಹ PhD ಮಹಾಪ್ರಬಂಧ ಯಾವುದಂದ್ರೆ ಕನ್ನಡ ಜನಪದ ಗೀತೆಗಳು. ಸೊ ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ BS Gadgimath ಅವರದು ತುಂಬಾ ಅಮೂಲ್ಯವಾದಂತಹ ಕೊಡುಗೆಗಳಿದಾವೆ ಮತ್ತೆ ಕೃತಿಗಳಿದಾವೆ. ಸೊ ಆ ಕೃತಿಗಳ ಕುರಿತು ಹೆಚ್ಚಿನ ಅಭ್ಯಾಸವನ್ನ ಮಾಡಬೇಕು. ಯಾಕಂದ್ರೆ ಸೊ ಮೊನ್ನೆ ಮೊನ್ನೆ ನಡೆದ ನೆಟ್ ಆಫ್ಲೈನ್ ಪರೀಕ್ಷೆಯಲ್ಲಿ BS Gadgimath ಅವರು ಬರೆದಂತಹ ಕೃತಿಗಳ ಕಾಲಾನುಕ್ರಮದಲ್ಲಿ ಕೇಳಿದ್ರು. ಹೀಗಾಗಿ ಇವರು ಮಾಡಿದಂತಹ ವಿಶೇಷವಾಗಿ ಜಾನಪದ ಕ್ಷೇತ್ರಕ್ಕೆ ಇವರು ಕೊಡುಗೆ ಕೊಟ್ಟಂತಹ ವಿಷಯಗಳನ್ನ ನೀವು ಹೆಚ್ಚಿನ ಒಂದು ಅಭ್ಯಾಸವನ್ನ ಮಾಡಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ, ಹಾಲು ಮತ ಪುರಾಣ ಈ ಒಂದು ಮಹಾಕಾವ್ಯದ ಸಂಪಾದನೆ ಯಾರು ಮಾಡಿದ್ದಾರೆ ಅಂತ ಕೇಳ್ತಿದ್ದಾರೆ. ಹಾಲು ಮತ ಪುರಾಣ ಅನ್ನೋ ಒಂದು ಮಹಾಕಾವ್ಯ, ಸೊ ಇದರ ಸಂಪಾದನೆ ಯಾರು ಮಾಡಿದ್ದಾರೆ? Option 1 BA Vivek Rai, option 2 Devadu, option 3 Kapse Revappa, option 4 doctor Veeranna Dande. So ಹಾಲು ಮತ ಪುರಾಣ ಈ ಒಂದು ಮಹಾಕಾವ್ಯದ ಗ್ರಂಥ ಸಂಪಾದನೆ ಯಾರು ಮಾಡಿದ್ದಾರೆ ಅಂತಂದ್ರೆ ಡಾಕ್ಟರ್ ವೀರಣ್ಣ ದಂಡೆ ಅವರು. ಆಪ್ಷನ್ 4 ಏನಾಗುತ್ತಂದ್ರೆ ಇಲ್ಲಿ ಸರಿ ಉತ್ತರ ಆಗುತ್ತೆ. ವಿಶೇಷವಾಗಿ ಗ್ರಂಥ ಸಂಪಾದನೆಗಳ ಕುರಿತು ಕೂಡ ಪ್ರಶ್ನೆಗಳನ್ನು ಕೇಳೋದ್ರಿಂದ ಈ ಒಂದು ಭಾಗದ ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ನಾವೇನ್ ಮಾಡ್ಬೇಕಂದ್ರೆ ಅವಲೋಕನ ಮಾಡಬೇಕಾಗತ್ತೆ. ಸೊ ಹಾಲು ಮತ ಮಹಾಪುರಾಣ, ಹಾಲು ಮತ ಪುರಾಣ ಈ ಒಂದು ಮಹಾಕಾವ್ಯದ ಸಂಪಾದನೆ ಮಾಡಿದವರು ಯಾರು? ಡಾಕ್ಟರ್ ವೀರಣ್ಣ ದಂಡೆಯವರು. ಸೊ 25ನೇ ಪ್ರಶ್ನೆ, ಪಾಶ್ಚಾತ್ಯರಲ್ಲಿ ಸಾಹಿತ್ಯ ವಿಮರ್ಶೆ ಇವರಿಂದ ಆರಂಭವಾಯಿತು. ಸೊ ಹೆಚ್ಚಾನೆಚ್ಚು ಪ್ರಶ್ನೆಗಳನ್ನ ಪಾಶ್ಚಿಮಾತ್ಯ ಸಾಹಿತ್ಯದ ಮೇಲೆ ನಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಆ ಒಂದು ಕುರಿತಂತೆ ಈ ಒಂದು ಪ್ರಶ್ನೆ ಇದೆ ನೋಡಿ, ಪಾಶ್ಚಿಮಾತ್ಯರಲ್ಲಿ ಸಾಹಿತ್ಯ ವಿಮರ್ಶೆ ಇವರಿಂದ ಪ್ರಾರಂಭವಾಯಿತು. ಯಾರಿಂದ? Option A Dryden, option B Aristotle, option C Plato, option D Longinus. So ಈ ನಾಲ್ಕು ಆಯ್ಕೆಗಳಲ್ಲಿ ಪಾಶ್ಚಿಮಾತ್ಯರಲ್ಲಿ ಸಾಹಿತ್ಯ ವಿಮರ್ಶೆ ಬಗ್ಗೆ ಕೇಳ್ತಿದ್ದಾರೆ. ಸೊ ಸಾಹಿತ್ಯ ವಿಮರ್ಶೆ ಯಾರಿಂದ ಆರಂಭವಾಯಿತಂದ್ರೆ ಆಪ್ಷನ್ ಎ ಡ್ರೈಡನ್ನಿಂದ ಆರಂಭವಾಯಿತು. ವಿಶೇಷವಾಗಿ ಪಾಶ್ಚಿಮಾತ್ಯ ಅಂತ ಬಂದಾಗ ನಾವು ಅರಿಸ್ಟಾಟಲ್ ಅಥವಾ ಪ್ಲೇಟೋ ಆಯ್ಕೆಗಳನ್ನು ಮಾಡ್ಕೊಂಡ್ಬಿಡ್ತೀವಿ. ಆದರೆ ಇಲ್ಲಿ ವಿಶೇಷವಾಗಿ ಅವ್ರು ಕೇಳಿದ್ದು ಸಾಹಿತ್ಯ ವಿಮರ್ಶೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮೊದಲು ಆರಂಭಿಸಿದ್ದು ಯಾರು ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಡ್ರೈಡನ್ ಆಗ್ತಾರೆ. ಸೊ ಪಾಶ್ಚಿಮಾತ್ಯರಲ್ಲಿ ಸಾಹಿತ್ಯ ವಿಮರ್ಶೆ ಅನ್ನೋದು ಏನಾದರೂ ಆರಂಭವಾಗಿತ್ತಂದ್ರೆ ಅದು ಡ್ರೈಡನ್ನಿಂದ ಆರಂಭವಾಗುತ್ತೆ. ಸೊ ಆಪ್ಷನ್ ಎ ಏನಾಗುತ್ತೆ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 26, ಸಬ್ಲೈಮ್ ಎಂಬುದು ಈ ಹೆಸರಿನಲ್ಲಿ ಬಳಕೆಯಾಗುತ್ತಿದೆ. ಸೊ ಯಾವ ಒಂದು ಹೆಸರಿನ ಮೂಲಕ ಸಬ್ಲೈಮ್ ಅನ್ನೋದನ್ನ ನಾವು ಬಳಕೆ ಮಾಡ್ತಿದ್ದೀವಿ? ಆಪ್ಷನ್ ಎ ಮಹಾತಾತ್ವಿಕ, ಆಪ್ಷನ್ ಬಿ ಮಹೋನ್ನತಿ, ಆಪ್ಷನ್ ಸಿ ಮಹಾಕಾವ್ಯ, ಆಪ್ಷನ್ ಡಿ ಮೀಮಾಂಸೆ. ಸೊ ತುಂಬಾ ಸುಲಭವಾದಂಥ ಪ್ರಶ್ನೆ, ಯಾಕಂದ್ರೆ ಬಹಳಷ್ಟು ಬಾರಿ ಈ ಒಂದು ಕುರಿತು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೀಗಾಗಿ ನೀವು ಸುಲಭವಾಗಿ ಈ ಒಂದು ಪ್ರಶ್ನೆಗೆ ಉತ್ತರಿಸ್ತೀರಿ ಅಂತ ನಾನು ಭಾವಿಸ್ತೇನೆ. ಸಬ್ಲೈಮ್ ಅನ್ನೋದು ಮಹೋನ್ನತಿ, ಆಪ್ಷನ್ ಬಿ ಮಹೋನ್ನತಿ ಎಂಬ ಹೆಸರಿನ ಮೂಲಕ ನಾವೇನ್ ಮಾಡ್ತೀವಿ ಅಂದ್ರೆ ಬಳಕೆ ಮಾಡ್ತಿದ್ದೀವಿ ಕನ್ನಡದಲ್ಲಿ. 26ನೇ ಪ್ರಶ್ನೆ, 27ನೇ ಪ್ರಶ್ನೆ, ಲಿರಿಕಲ್ ಬ್ಯಾಲೆಟ್ಸ್ ಎಂಬ ಕವನ ಸಂಕಲನದ ಹೊರತಂದವರು ಯಾರು ಅಂತ ಕೇಳ್ತಿದ್ದಾರೆ. ಆಪ್ಷನ್ 1 Wordsworth, option B Shelley, option C Longinus, option D Eliot. So ನಾಲ್ಕು ಆಯ್ಕೆಗಳಲ್ಲಿ ಈ ಲಿರಿಕಲ್ ಬ್ಯಾಲೆಟ್ಸ್ ಅನ್ನೋದನ್ನ ಈ ಒಂದು ಕವನ ಸಂಕಲನವನ್ನು ಹೊರತಂದವರು ಯಾರಂದ್ರೆ ವರ್ಡ್ಸ್ವರ್ತ್. ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. 28ನೇ ಪ್ರಶ್ನೆ, ಬಯೋಗ್ರಾಫಿಯಾ ಲಿಟರೇರಿಯಾ, ಬಯೋಗ್ರಾಫಿಯಾ ಲಿಟರೇರಿಯಾ ಈ ಒಂದು ಕೃತಿಯ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ಆಪ್ಷನ್ 1 Croce, option B Coleridge, option C Eliot, option D Shelley. So ನಾಲ್ಕು ಆಯ್ಕೆಗಳಲ್ಲಿ ಈ ಬಯೋಗ್ರಾಫಿಯಾ ಲಿಟರೇರಿಯಾ ಎಂಬ ಕೃತಿಯನ್ನ ಬರೆದವರು ಯಾರಂತಂದ್ರೆ ಕೋಲ್ರಿಜ್. ಸೊ ವಿಶೇಷವಾಗಿ ಕೋಲ್ರಿಜ್ ಅವರ ಕುರಿತು ಕಾವ್ಯಮೀಮಾಂಸೆಯಲ್ಲಿ ಹೆಚ್ಚಿನ ಒಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆಯಲ್ಲಿ ಕೋಲ್ರಿಜ್ನ ಒಂದು ವಿಚಾರಧಾರೆಗಳನ್ನ ನಾವು ಹೆಚ್ಚಿನ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಸೊ ಇವರು ಬರೆದಂಥ ಇನ್ನಿತರ ಕೃತಿಗಳ ಕುರಿತು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಸೊ ಹೆಚ್ಚಿನ ಒಂದು ಅಧ್ಯಯನವು ನಮಗೆ ಏನಾಗುತ್ತೆ ಅಂದ್ರೆ ಅಗತ್ಯವಾಗುತ್ತೆ. ಸೊ ಪ್ರಶ್ನೆ 29, the history of Kannada language ಈ ಒಂದು ಗ್ರಂಥದ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. The history of Kannada language Tinam Shri, DL Narasimhachar, R Narasimhachar ಮತ್ತೆ ವಿಲಿಯಂ ಕೇರಿ. ಸೊ ವಿಶೇಷವಾಗಿ DL Narasimhachar ಮತ್ತೆ ಆರ್ ನರಸಿಂಹಾಚಾರ್ ಮತ್ತೆ SG Narasimhachar ಈ ಮೂರು ಲೇಖಕರ ಕುರಿತು ನಮಗೆ ಗೊಂದಲ ಆಗೋದು ಸಹಜ. ಆದರೆ ಗೊಂದಲವನ್ನು ಮಾಡ್ಕೋಬೇಡಿ. ಅವರು ಮಾಡಿದಂತಹ ವಿಶೇಷವಾಗಿ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದವರು, ಆ ಕ್ಷೇತ್ರದಲ್ಲಿ ಅವರು ಎಷ್ಟು ಸಾಧನೆಯನ್ನು ಮಾಡಿದ್ದಾರೆ ಅನ್ನೋದನ್ನ ಪದೇ ಪದೇ ಮನನ ಮಾಡ್ಕೊಳ್ಳಿ. ಸೊ ಆವಾಗ ಇದು ಯಾವುದೇ ರೀತಿ ಗೊಂದಲ ಆಗೋದಿಲ್ಲ. So the history of Kannada language ಈ ಒಂದು ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಈ ಒಂದು ಕೃತಿಯನ್ನ ಬರೆದವರು ಡಿ.ಎಲ್. ನರಸಿಂಹಾಚಾರ್ ಅವರು. D.L. Narasimhachar the history of Kannada language ಅಂತ ಬರೆದಿದ್ದಾರೆ. ಸೊ ಇದು ಕನ್ನಡದಲ್ಲಿ ಕನ್ನಡಿಗರು ಬರೆದಂತ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತ ಕೃತಿಯಾಗಿದೆ. ಸೊ ವಿಶೇಷವಾಗಿ ನೆನ್ಪಿಟ್ಕೋಬೇಕು, the history of Kannada language ಅನ್ನೋದನ್ನ ಡಿ.ಎಲ್. ನರಸಿಂಹಾಚಾರ್ಯರು ಬರೆದಂತ ಒಂದು ಕೃತಿಯಾಗಿದೆ. ಹಾಗೆ ವ್ಯಕ್ತಿತ್ವ ನಿರಸನ ಸಿದ್ಧಾಂತ ಈ ಒಂದು ಪ್ರಬಂಧವನ್ನ ಬರೆದವರು ಯಾರಂತ ಕೇಳ್ತಿದ್ದಾರೆ. ವ್ಯಕ್ತಿತ್ವ ನಿರಸನ ಸಿದ್ಧಾಂತ ಈ ಒಂದು ಪ್ರಬಂಧನ ಬರೆದವರು ಯಾರು? Eliot, Coleridge, Croce, Shelley. So ಈ ನಾಲ್ಕು ಆಯ್ಕೆಗಳಲ್ಲಿ ಟಿ.ಎಸ್. ಎಲಿಯಟ್ ಬರೆದಂತಹದ್ದು ವಿಶೇಷವಾಗಿ ವ್ಯಕ್ತಿತ್ವ ನಿರಸನ ಸಿದ್ಧಾಂತ ಇದೊಂದು ಎಸೆ ಟೈಪ್ ಆದಂತಹ ಒಂದು ಕೃತಿಯಾಗಿದೆ. ಸೊ ನೆನ್ಪಿಟ್ಕೋಬೇಕು, ಇತ್ತೀಚಿನ ದಿನದಲ್ಲಿ ಪ್ರಬಂಧ ಸಾಹಿತ್ಯದ ಕುರಿತು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಹೀಗಾಗಿ ಈ ವ್ಯಕ್ತಿತ್ವ ನಿರಸನ ಸಿದ್ಧಾಂತ ಈ ಒಂದು ಪ್ರಬಂಧವನ್ನ ಬರೆದವರು ಯಾರಂತಂದ್ರೆ ಟಿ.ಎಸ್. ಎಲಿಯಟ್ ಅವರು. ಸೊ 31ನೇ ಪ್ರಶ್ನೆ, ಪೆರುಪಸ್ ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಪೆರುಪಸ್ ಎಂಬ ಕೃತಿಯ ಕರ್ತೃ ಯಾರು? T.S. Eliot, Longinus, Croce, Coleridge. So ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡಕ್ ಬಂದ್ರೆ ಲ್ಯಾಂಜಿನಸ್. ಸೊ ಲ್ಯಾಂಜಿನಸ್ ಬರೆದಂತದ್ದು ಪೆರೂಪಸ್ ಈ ಒಂದು ಕೃತಿಯನ್ನ ಲ್ಯಾಂಜಿನಸ್ ಬರೆದಿದ್ದಾರೆ. ಸೊ ಪ್ರಶ್ನೆ 32, ಕನ್ನಡ ಸಾಹಿತ್ಯ ಸಂಗಾತಿ ಈ ಒಂದು ಕೃತಿಯ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ತೀನಂಶ್ರೀ, ಎಸ್.ಎಂ. ಹಿರೇಮಠ್, ಕೀರ್ತನಾಥ್ ಕುರ್ತಕೋಟಿ ಮತ್ತೆ ತರಾಸು. ಸೊ ನಾಲ್ಕು ಆಯ್ಕೆಗಳಲ್ಲಿ ಕನ್ನಡ ಸಾಹಿತ್ಯ ಸಂಗಾತಿ ಈ ಒಂದು ಗ್ರಂಥದ ಕರ್ತೃ ಯಾರಂತಂದ್ರೆ ಕೀರ್ತನಾಥ್ ಕುರ್ತಕೋಟಿ ಅವರು. ಸೊ ವಿಶೇಷವಾಗಿ ಕನ್ನಡ ಸಾಹಿತ್ಯ ಚರಿತ್ರೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಅಧ್ಯಯನ ಮಾಡೋರಿಗೆ ಈ ಒಂದು ಪುಸ್ತಕ ವಿಶೇಷವಾದಂಥ ಮಾಹಿತಿಗಳನ್ನ ಕೊಡುತ್ತೆ ಅಂತ ಹೇಳ್ಬೋದು. ಈ ಕನ್ನಡ ಸಾಹಿತ್ಯ ಸಂಗಾತಿ ಈ ಒಂದು ಕೃತಿಯನ್ನ ಬರೆದವರು ಕೀರ್ತನಾಥ್ ಕುರ್ತಕೋಟಿಯವರು. ಸೊ 33ನೇ ಪ್ರಶ್ನೆ, ಕನ್ನಡ ಮಧ್ಯಮ ವ್ಯಾಕರಣ ಈ ಒಂದು ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಆಪ್ಷನ್ಗಳಲ್ಲಿ ಎಸ್.ಎಂ. ಹಿರೇಮಠ್, ಸಂಗಮೇಶ್ ಸವದತ್ತಿಮಠ್, ತೀನಂಶ್ರೀ ಮತ್ತೆ ಡಾಕ್ಟರ್ ಎಚ್. ತಿಪ್ಪೇರುದ್ರಸ್ವಾಮಿ ಅಂತ ಕೊಟ್ಟಿದ್ದಾರೆ. ಸೊ ಈ ಕನ್ನಡ ಮಧ್ಯಮ ವ್ಯಾಕರಣ ಎಂಬ ಒಂದು ಕೃತಿಯನ್ನ ಬರೆದವರು ಅಂತಂದ್ರೆ ತೀನಂಶ್ರೀ ಅವರು. ಸೊ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂಥ ಪುಸ್ತಕ ಅಂತ ಹೇಳ್ಬೋದು ಕನ್ನಡ ಮಧ್ಯಮ ವ್ಯಾಕರಣ ಈ ಒಂದು ಕೃತಿಯನ್ನ ಬರೆದವರು ತೀನಂಶ್ರೀ ಅವರು. ಹಾಗೆ ಕನ್ನಡ ಛಂದೋ ವಿಕಾಸ ಈ ಒಂದು ಕೃತಿಯನ್ನ ಬರೆದವರು ಯಾರಂತ ಕೇಳ್ತಿದ್ದಾರೆ. ಸೊ ನೇರವಾಗಿ ಉತ್ತರವನ್ನ ಹೇಳ್ಬಿಡ್ತೀನಿ, ಡಾಕ್ಟರ್ ಡಿ.ಎಸ್. ಕರ್ಕಿ ಅವರು ಈ ಒಂದು ಕನ್ನಡ ಛಂದೋ ವಿಕಾಸ ಎಂಬ ಒಂದು ಕೃತಿಯನ್ನ ಬರೆದಿದ್ದಾರೆ.
ಸೊ ಪ್ರಶ್ನೆ 35, ಕನ್ನಡ ಕಾವ್ಯ ಮೀಮಾಂಸೆ ಈ ಒಂದು ಕೃತಿಯ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ಕನ್ನಡ ಕಾವ್ಯ ಮೀಮಾಂಸೆ ಈ ಒಂದು ಗ್ರಂಥದ ಕರ್ತೃ ಯಾರು? Tinamshri, VM Inamdar, doctor SM Hiremath ಹಾಗೆ ಹರ ಕಿದಿಯೂರು. ಸೊ ನಾಲ್ಕು ಆಯ್ಕೆಗಳಲ್ಲಿ ಕನ್ನಡ ಕಾವ್ಯ ಮೀಮಾಂಸೆ ಎಂಬ ಒಂದು ಕೃತಿಯನ್ನು ಬರೆದವರು ಡಾಕ್ಟರ್ SM Hiremath ಅವರು. ಡಾಕ್ಟರ್ SM Hiremath ಅವರು ಕನ್ನಡ ಕಾವ್ಯ ಮೀಮಾಂಸೆ ಎಂಬ ಗ್ರಂಥವನ್ನು ಬರೆದಿದ್ದಾರೆ. ವಿಶೇಷವಾಗಿ ಕನ್ನಡ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತ ವಿಶೇಷ ಮಾಹಿತಿಗಳನ್ನು ಈ ಒಂದು ಪುಸ್ತಕದಲ್ಲಿ ಚರ್ಚೆ ಮಾಡಿದ್ದಾರೆ. ಸೊ ಹೆಚ್ಚಿನ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪುಸ್ತಕವನ್ನು ತಾವು ಅಧ್ಯಯನಕ್ಕೆ ತೆಗೆದುಕೊಳ್ಳಬಹುದು. ಸೊ ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆ ಈ ಒಂದು ಕೃತಿಯನ್ನ ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. M Inamdar, Tinamshri, doctor SM Hiremath ಹಾಗೆ ಹರಾಕಿದಿಯವರು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆ ಅಂತ ಬರೆದವರು VM Inamdar. So ವಿಶೇಷವಾಗಿ ನೆನ್ಪಿಟ್ಕೋಬೇಕು, ಕನ್ನಡ ಕಾವ್ಯಮೀಮಾಂಸೆ ಎಂಬ ಕೃತಿಯನ್ನ ಬರೆದವರು ಡಾಕ್ಟರ್ SM Hiremath ಆದ್ರೆ ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆ ಅಂತ ಬರೆದವರು ಯಾರಂತಂದ್ರೆ VM Inamdar. ಹಾಗೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಈ ಒಂದು ಕೃತಿಯನ್ನ ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಈ ಒಂದು ಕೃತಿಯನ್ನ ಬರೆದವರು ಎಸ್ ಶೇಷಗಿರಿರಾವ್. SL Sheshagiri Rao ಅವರು ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕವನ್ನ ಬರೆದಿದ್ದಾರೆ. ಸೊ ಈ ಪುಸ್ತಕ ಹೊಸಗನ್ನಡಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಮಾಹಿತಿಗಳನ್ನು ಕೊಡುತ್ತೆ. ಸೊ PU ಉಪನ್ಯಾಸಕರು ಇರ್ಬೋದು, ಕೆಸೆಟ್ ನೆಟ್ ಇರ್ಬೋದು, HSTR Kannada. So ಈ ಒಂದು ಪರೀಕ್ಷೆಗಳಲ್ಲದೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಓದ್ತಾ ಇದ್ರೆ ಈ ಒಂದು ಪುಸ್ತಕ ತುಂಬ ಅದ್ಭುತವಾದಂಥ ಪುಸ್ತಕ. ಇದನ್ನ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆಯ ಒಂದು ಸಂಪುಟವಾಗಿಯೂ ಕೂಡ ಕೊಡ್ತಾರೆ. ಸೊ ಆ ಒಂದು ಪುಸ್ತಕವನ್ನು ಕೊಂಡೋದಿದ್ರೆ ಹೊಸಗನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಮಾಹಿತಿಗಳನ್ನು ನೀವಲ್ಲಿ ತಿಳ್ಕೋಬಹುದು. ಸೊ ಈ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕವನ್ನು ಬರೆದವರು ಯಾರು? SL Sheshagiri Rao. So ಮುಂದಿನ ಪ್ರಶ್ನೆ, ಕನ್ನಡ ಭಾಷಾಶಾಸ್ತ್ರ ಈ ಒಂದು ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ರಾಯ ಧಾರವಾಡ್ಕರ್, LS Sheshagiri Rao, Hampana Nagarajaiah ಹಾಗೆ ರಂಶ್ರೀ ಮುಗುಳಿ. ಸೊ ನಾಲ್ಕು ಆಯ್ಕೆಗಳಲ್ಲಿ ಈ ಕನ್ನಡ ಭಾಷಾಶಾಸ್ತ್ರ ಎಂಬ ಗ್ರಂಥವನ್ನು ಬರೆದವರು ಯಾರಂತಂದ್ರೆ ರಾಯ ಧಾರವಾಡ್ಕರ್. ಸೊ ಸರಿಯಾದ ಉತ್ತರ ರಾಯ ಧಾರವಾಡ್ಕರ್. ಹಾಗೆ ಕರ್ನಾಟಕ ಜಾನಪದ ಕಲೆಗಳು, ಕರ್ನಾಟಕ ಜಾನಪದ ಕಲೆಗಳು ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಎ ಗೋರು ಚನ್ನಬಸಪ್ಪ. ಕರ್ನಾಟಕ ಜಾನಪದ ಕಲೆಗಳು ಎಂಬ ಒಂದು ಕೃತಿಯನ್ನು ಬರೆದವರು ಯಾರು? ಗೋರು ಚನ್ನಬಸಪ್ಪನವರು. ಸೊ ಪ್ರಶ್ನೆ 40, ದ್ರಾವಿಡ ಭಾಷಾ ವಿಜ್ಞಾನ ಈ ಒಂದು ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯಾಗಿದೆ. ದ್ರಾವಿಡ ಭಾಷಾ ವಿಜ್ಞಾನ ಈ ಒಂದು ಕೃತಿಯನ್ನ ಬರೆದವರು ಯಾರು? ಸೊ ಡೈರೆಕ್ಟ್ ಆಗಿ ಆನ್ಸರ್ ಹೇಳ್ತೀನಿ, ಆಪ್ಷನ್ ಬಿ ಹಂಪನ ಅವರು ಈ ಒಂದು ಪುಸ್ತಕವನ್ನ ಬರೀತಾರೆ. ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತೆ ಅದ್ಭುತವಾದಂಥ ಪುಸ್ತಕ ಇಲ್ಲಿ. ಸೊ ದ್ರಾವಿಡ ಭಾಷಾ ವಿಜ್ಞಾನ ಎಂಬ ಒಂದು ಕೃತಿಯನ್ನು ಬರೆದವರು ಯಾರು? ಡಾಕ್ಟರ್ ಹಂಪನ ನಾಗರಾಜಯ್ಯರವರು.
ಹಾಗೆ 41ನೇ ಪ್ರಶ್ನೆ, ಹೊಸಗನ್ನಡ ವ್ಯಾಕರಣ ಈ ಒಂದು ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಸೊ ಹೊಸಗನ್ನಡ ವ್ಯಾಕರಣವನ್ನು ಬರೆದವರು ಯಾರಂತಂದ್ರೆ IS Aralaguppi ಅವರು. ಸೊ ಹೊಸಗನ್ನಡಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಮಾಹಿತಿಗಳನ್ನು, ಅದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಚರ್ಚೆ ಮಾಡೋದ್ರಲ್ಲಿ ಈ ಒಂದು ಪುಸ್ತಕ ಅದ್ಭುತವಾದಂಥ ಪುಸ್ತಕ. ಸೊ ಇದನ್ನು ಬರೆದವರು ಯಾರು? IS Aralaguppi ಅವರು. ಹಾಗೆ ವಿಮರ್ಶೆಯ ಪರಿಭಾಷೆ ಈ ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಇದರ ಒಂದು ಗ್ರಂಥದ ಕರ್ತೃ ಯಾರಂತಂದ್ರೆ OL Nagabhushan ಅವರು. ಸೊ ವಿಮರ್ಶಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಹಳ ವಿಭಿನ್ನವಾದ ರೀತಿಯಲ್ಲಿ ಚರ್ಚೆಯನ್ನು ಮಾಡಿದವರು ಯಾರಂತಂದ್ರೆ OL Nagabhushana ಅವರು. ಸೊ ವಿಮರ್ಶೆಯ ಪರಿಭಾಷೆ ಈ ಒಂದು ಪುಸ್ತಕದಲ್ಲಿ OL Nagabhushana ಅವರು ವಿಮರ್ಶೆಗೆ ಸಂಬಂಧಪಟ್ಟಂತೆ ಹಲವಾರು ವಿಷಯಗಳನ್ನು ಅಲ್ಲಿ ಚರ್ಚೆ ಮಾಡಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ನಮಗೆ ಈ ಸಾಹಿತ್ಯ ವಿಮರ್ಶೆ ಮೇಲೆ ಪ್ರಶ್ನೆಗಳನ್ನು ಕೇಳೋದ್ರಿಂದ ಈ ಒಂದು ಪುಸ್ತಕ ನಿಮಗೆ ತುಂಬ ಒಳ್ಳೆಯ ವಿಷಯಗಳನ್ನು ತಂದುಕೊಡುತ್ತೆ. ಹೀಗಾಗಿ ಈ ಒಂದು ಪುಸ್ತಕದ PDF ಮಾದರಿಯನ್ನು ಕೂಡ ನಾನು ಸಿರಿ ಕನ್ನಡ ಸಾಹಿತ್ಯ ವೇದಿಕೆಯಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರ ಹತ್ರ ಬುಕ್ ಇಲ್ಲಲ್ಲ ಅವರು ಆ PDF ನೋಡಿಕೊಂಡು ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಸೊ ಈ ವಿಮರ್ಶೆಯ ಪರಿಭಾಷೆ ಎಂಬ ಗ್ರಂಥದ ಕರ್ತೃ ಯಾರಂತಂದ್ರೆ OL Nagabhushana ಅವರು. ಸೊ 43ನೇ ಪ್ರಶ್ನೆ, ಕವಿ ಕಾವ್ಯ ಮಹೋನ್ನತಿ ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಕವಿ ಕಾವ್ಯ ಮಹೋನ್ನತಿ ಗ್ರಂಥದ ಕರ್ತೃ ಯಾರು? ತೀನಂ ಶ್ರೀ, ಗೋಕಾಕ್, ರಂಗಣ್ಣ ಮತ್ತೆ GSS. So 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಇಲ್ಲಿ ಆಪ್ಷನ್ ಬಿ ಗೋಕಾಕ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಕವಿ ಕಾವ್ಯ ಮಹೋನ್ನತಿ ಈ ಒಂದು ಗ್ರಂಥದ ಕರ್ತೃ ಯಾರಂತಂದ್ರೆ ಗೋಕಾಕ್ ಅವರು. ಹಾಗೆ ವಿಮರ್ಶೆಯ ಪೂರ್ವ ಪಶ್ಚಿಮ ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ವಿಮರ್ಶೆಯ ಪೂರ್ವ ಪಶ್ಚಿಮ ಗ್ರಂಥದ ಕರ್ತೃ ಯಾರಂತಂದ್ರೆ GS ಶಿವರುದ್ರಪ್ಪನವರು ವಿಮರ್ಶೆಯ ಪೂರ್ವ ಪಶ್ಚಿಮ ಎಂಬ ಗ್ರಂಥವನ್ನ ಬರೆದಿದ್ದಾರೆ. ಹಾಗೆ ದ್ರಾವಿಡ ಭಾಷಾ ವ್ಯಾಸಂಗ ಈ ಒಂದು ಗ್ರಂಥದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ದ್ರಾವಿಡ ಭಾಷಾ ವ್ಯಾಸಂಗದ ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಡೈರೆಕ್ಟ್ ಆನ್ಸರ್ ಹೇಳ್ತೀನಿ, ಸಂಗಮೇಶ್ ಸವದತ್ತಿಮಠ ಅವರು ಈ ಒಂದು ಕೃತಿಯನ್ನ ಬರೀತಾರೆ. ದ್ರಾವಿಡ ಭಾಷಾ ವ್ಯಾಸಂಗ ಈ ಒಂದು ಕೃತಿಯನ್ನ ಬರೆದವರು ಯಾರಂತಂದ್ರೆ ಸಂಗಮೇಶ್ ಸವದತ್ತಿಮಠ ಅವರು. ಸೊ 46ನೇ ಪ್ರಶ್ನೆ ಏನಿದೆ, ಈ ಕೆಳಗಿನಗಳಲ್ಲಿ ಗುಂಪಿಗೆ ಸೇರದ ಕೃತಿಯನ್ನ ಆರಿಸಿ ಅಂತ ಹೇಳ್ತಿದ್ದಾರೆ. ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಪುರಾಣ, ಸೋಮನಾಥನ ಚರಿತ್ರೆ ಮತ್ತೆ ವೀರೇಶ್ವರ ಚರಿತ್ರೆ. ಸೊ ಈ 4 ಆಯ್ಕೆಗಳಲ್ಲಿ ಯಾವುದು ಗುಂಪಿಗೆ ಸೇರದ ಕೃತಿಯಾಗಿದೆ ಅಂದ್ರೆ ವೀರೇಶ ಚರಿತ್ರೆ. ವೀರೇಶ ಚರಿತ್ರೆ ಹೊರತುಪಡಿಸಿ ಇನ್ನುಳಿದ ಕೃತಿಗಳು ಸರಿಯಾಗಿವೆ. ಯಾಕೆ ವೀರೇಶ ಚರಿತ್ರೆ ಗುಂಪಿಗೆ ಸೇರದ ಒಂದು ಕೃತಿಯಾಗಿದೆ ಅಂದ್ರೆ ಇದು ಉದ್ದಂಡ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಒಂದು ಕೃತಿಯಾಗಿದೆ. ಸೊ ಉದ್ದಂಡ ಷಟ್ಪದಿಯಲ್ಲಿ ರಚನೆಗೊಂಡ ಏಕೈಕ ಕೃತಿ ಯಾವುದಂದ್ರೆ ಅದು ವೀರೇಶ ಚರಿತೆ. ರಾಘವಂಕ ಬರೆದಂತ ವೀರೇಶ ಚರಿತ್ರೆ ಅನ್ನೋದು ಉದ್ದಂಡ ಷಟ್ಪದಿಯಲ್ಲಿ ರಚನೆಗೊಂಡಂತ ಒಂದು ಕೃತಿ. ಸೊ 47ನೇ ಪ್ರಶ್ನೆ, ಛಂದೋವಿಚ್ಛತಿ ಈ ಒಂದು ಕೃತಿ ಬರೆದವರು ಯಾರಂತ ಕೇಳ್ತಿದ್ದಾರೆ. ಛಂದೋವಿಚ್ಛತಿ ಎಂಬ ಕೃತಿಯನ್ನ ಬರೆದವರು ಎರಡನೇ ನಾಗವರ್ಮ.
ಸೊ ಇತ್ತೀಚಿನ ದಿನಗಳಲ್ಲಿ ಒಂದನೇ ನಾಗವರ್ಮ ಮತ್ತೆ ಎರಡನೇ ನಾಗವರ್ಮ ಇವರು ಬರೆದಂತಹ ಕೃತಿಗಳನ್ನಷ್ಟು ಕೇಳ್ತಿಲ್ಲ, ಆ ಕೃತಿಗಳಲ್ಲಿ ಅವರು ಚರ್ಚಿಸಿದಂತಹ ವಿಷಯಗಳನ್ನ, ಅದರಲ್ಲೂ ಪರಿಚ್ಛೇದಗಳ ಕಾಲಾನುಕ್ರಮದ ವಿಷಯಗಳನ್ನ ಕೂಡ ಚರ್ಚೆ ಮಾಡ್ತಿದ್ದಾರೆ. ಸೊ ಇವರ ಬಗ್ಗೆ ಇನ್ನಷ್ಟು ಆಳವಾದ ಅಧ್ಯಯನವನ್ನ ನೀವು ಮಾಡಬೇಕಾಗುತ್ತೆ. ಸೊ 48ನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಸರಿಯಾಗಿ ಹೊಂದಿಕೆಯಾಗದ ಒಂದು ಆಯ್ಕೆ ಯಾವುದು ಅಂತ ಕೇಳ್ತಿದ್ದಾರೆ. ಈ ಕೆಳಗಿನಲ್ಲಿ ಸರಿಯಾಗಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ? ವಿರೂಪಾಕ್ಷ ಪಂಡಿತ ಚನ್ನಬಸವ ಪುರಾಣ, ಜಗನ್ನಾಥದಾಸ ಹರಿಕಥಾಮೃತ, ಮತ್ತೆ ಸಾಳ್ವನ ಸಾಳ್ವ ಭಾರತ, ಭೀಮಕವಿಯ ಪದ್ಮರಾಜ ಪುರಾಣ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಇಲ್ಲಿ ಸರಿಯಾಗಿ ಹೊಂದಾಣಿಕೆ ಆಗ್ಲಾರ್ದಂದ್ರೆ ಅದು ಭೀಮಕವಿಯ ಪದ್ಮರಾಜ ಪುರಾಣ ಅನ್ನೋದು ಹೊಂದಾಣಿಕೆ ಆಗುವುದಿಲ್ಲ. ಯಾಕಂದ್ರೆ ಸಾಳ್ವ ಸಾಳ್ವ ಭಾರತ ಅಂತ ಬರೆದಿದ್ದಾನೆ, ಜಗನ್ನಾಥದಾಸ ಹರಿಕಥಾಮೃತ ಸಾರ ಅಂತ ಬರೆದಿದ್ದಾರೆ, ವಿರೂಪಾಕ್ಷ ಪಂಡಿತ ಚನ್ನಬಸವ ಪುರಾಣ ಎಂಬ ಕೃತಿಯನ್ನ ಬರೆದಿದ್ದಾರೆ. ಆದ್ರೆ ಭೀಮಕವಿ ಬರೆದಂಥದ್ದು ಪದ್ಮರಾಜ ಪುರಾಣ ಅಲ್ಲ. ಹೀಗಾಗಿ ಆಯ್ಕೆ 4 ಏನಾಗುತ್ತಂದ್ರೆ ಇಲ್ಲಿ ಸರಿ ಉತ್ತರ ಆಗುತ್ತೆ. ಇನ್ನ 49ನೇ ಪ್ರಶ್ನೆ, ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿಯ ಒಂದು ವಾರ್ಧಕ ಷಟ್ಪದಿನ, ಭಾಮಿನಿ ಷಟ್ಪದಿನ, ಪರಿವರ್ಧಿನ ಅಥವಾ ಕುಸುಮ ಅಂತ ಕೇಳ್ತಿದ್ದಾರೆ. ಸೊ ಲಕ್ಕಣ್ಣ ದಂಡೇಶ ಬರೆದಂತಹ ಶಿವತತ್ವ ಚಿಂತಾಮಣಿ ಎನ್ನುವುದು ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಒಂದು ಕೃತಿಯಾಗಿದೆ. ಸೊ ಷಟ್ಪದಿಗೆ ಸಂಬಂಧಪಟ್ಟಂತೆ ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ರಚನೆಗೊಂಡಂತಹ ಪ್ರಮುಖವಾದ ಕೃತಿಗಳನ್ನ ಈ ಹಿಂದಿನ ತರಗತಿಗಳಲ್ಲಿ ನಾನು ಚರ್ಚೆ ಮಾಡಿದ್ದೀನಿ. ಸೊ ಯಾವೆಲ್ಲ ಷಟ್ಪದಿಯಲ್ಲಿ ಅಥವಾ ಯಾವದ ಸಾಹಿತ್ಯ ರೂಪಗಳಲ್ಲಿ ಬೇರೆ ಬೇರೆ ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಕೃತಿಗಳು ರಚನೆಗೊಂಡಿವೆ ಅನ್ನೋದನ್ನ ತರಗತಿ ಮಾಡಿದ್ದೀನಿ. ಸೊ ಅಲ್ಲಿ ವೀಕ್ಷಣೆ ಮಾಡಿದ್ರೆ ಇನ್ನಿನ ಹೆಚ್ಚಿನ ವಿಷಯಗಳನ್ನ ನೀವಲ್ಲಿ ತಿಳ್ಕೋಬಹುದು. ಸೊ ಈ ಒಂದು ಸಂಚಿಕೆಯ ಕೊನೆಯ ಪ್ರಶ್ನೆ ಏನಂದ್ರೆ, ಮೂರನೇ ಮಂಗರಸ ಜನನ್ರೂಪ ಕಾವ್ಯ ಒಂದು ಯಾವುದಂತ ಕೇಳ್ತಿದ್ದಾರೆ. ಸೊ ಇದು ಕೂಡ ಷಟ್ಪದಿ ರೂಪದಲ್ಲಿ ರಚನೆಗೊಂಡಂತಹ ಒಂದು ಪ್ರಶ್ನೆಯಾಗಿದೆ. ಸೊ ಯಾವ ಒಂದು ಷಟ್ಪದಿಯಲ್ಲಿ ಮೂರನೇ ಮಂಗರಸನ ಜನನ್ರೂಪ ಕಾವ್ಯ ರಚನೆಗೊಂಡಿದೆ ಅಂತ ಕೇಳ್ತಿದ್ದಾರೆ. ವಾರ್ಧಕ, ಭಾಮಿನಿ, ಪರಿವರ್ಧಿನಿ, ಕುಸುಮ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಪರಿವರ್ಧಿನಿ ಅನ್ನೋದೇನಾಗುತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಮೂರನೇ ಮಂಗರಸ ಜನನ್ರೂಪ ಮಹಾಕಾವ್ಯವನ್ನ ಪರಿವರ್ಧಿನಿ ಷಟ್ಪದಿಯಲ್ಲಿ ಏನ್ ಮಾಡಿದಾನೆ ಅಂದ್ರೆ ರಚನೆ ಮಾಡಿದ್ದಾನೆ. ಸೊ ಆಪ್ಷನ್ ಸಿ ಏನಾಗುತ್ತೆ ಅಂದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಒಟ್ಟು 30 ಪ್ರಶ್ನೆಗಳನ್ನ ಏನ್ ಮಾಡಿದ್ವಿ ಅಂದ್ರೆ ಚರ್ಚೆಯನ್ನ ಮಾಡಿದ್ವಿ. ವಿಶೇಷವಾಗಿ ಕೃತಿಗಳ ಬಗ್ಗೆ ಹೆಚ್ಚಿನ ವಿಷಯಗಳನ್ನ ನಾವಿಲ್ಲಿ ತಿಳ್ಕೊಂಡ್ವಿ. ಅದು ಜಾನಪದ ಸಾಹಿತ್ಯ ಇರ್ಬೋದು, ಮತ್ತೆ ಕೆಲವೊಂದು ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆ ಮತ್ತೆ ಕನ್ನಡ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತ ವಿಷಯಗಳಿರ್ಬೋದು. ಅದೇ ರೀತಿಯಾಗಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ, ಛಂದಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಕನ್ನಡ ಭಾಷಾ ಚರಿತ್ರೆಗೆ ಸಂಬಂಧಪಟ್ಟಂತೆ ಇರ್ಬೋದು, ದ್ರಾವಿಡ ಭಾಷೆ ಇರ್ಬೋದು, ವಿಮರ್ಶೆ ಇರ್ಬೋದು. ಸೊ ಓವರಲ್ ಆಗಿ ಎಲ್ಲ ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಪ್ರಶ್ನೋತ್ತರಗಳನ್ನ ನಾನು ಈ ಒಂದು ಸಂಚಿಕೆಯಲ್ಲಿ ತಮಗೆ ತಿಳಿಸಿದ್ದೀನಿ.
ಈ ಹಿಂದಿನ ಸಂಚಿಕೆಯಲ್ಲಿ ಕಾದಂಬರಿ ವಿಷಯ ಇರ್ಬೋದು, ಮತ್ತು ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಮತ್ತು ಕೀರ್ತನೆ, ವಚನ ಸಾಹಿತ್ಯ, ಸೊ ಇಷ್ಟು ವಿಷಯಗಳ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನಾನು ಚರ್ಚೆ ಮಾಡಿದ್ದೆ. ಸೊ ಯಾರೆಲ್ಲ ನೋಡಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಫಸ್ಟ್ ಭಾಗವನ್ನು ಅಪ್ಲೋಡ್ ಮಾಡಿರ್ತೀನಿ, ಸೊ ನೋಡ್ಬೋದು. ಸೊ ಎರಡನೇ ಭಾಗ ಇದಾಗಿರುತ್ತೆ. ಸೊ ಇದರಲ್ಲಿ ಒಟ್ಟು 30 ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡಿದ್ದೇನೆ. ಸೊ ಮುಂದಿನ ತರಗತಿಯಲ್ಲಿ ಇನ್ನುಳಿದ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ.
ಸೊ ತುಂಬ ಜನ ನನಗೆ ಪಿಯು ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಅಧ್ಯಾಯವಾರು ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗಿ ಅಂತ ಹೇಳ್ತಿದ್ದೀರಿ. ಸೊ ಮುಂದಿನ ದಿನಗಳಲ್ಲಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಚರ್ಚೆ ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ ಅಂತ ಹೇಳ್ತಾ,
ಸೊ ಮುಂದಿನ ದಿನಗಳಲ್ಲಿ ಅಧ್ಯಾಯವಾರು ಸಂಬಂಧಪಟ್ಟಂತೆ ವಿಶೇಷವಾದಂತಹ ಥಿಯರಿ ಕ್ಲಾಸಸ್ಗಳನ್ನು ಮಾಡ್ಕೋತಾ ಹೋಗೋಣ. ಸೊ ಅಂದರೆ ನಮಗೆ ಕೆಸೆಟ್ ನೆಟ್ ಇರ್ಬೋದು, ಪಿಯು ಉಪನ್ಯಾಸಕರು, HSTR Kannada, so ಯಾವಾಗಾದರೂ ಕಾಲ್ ಆಗಲಿ, ಸೊ ಆ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಶೇಷವಾದಂಥ ತರಗತಿಗಳನ್ನು ಮಾಡಲಿಕ್ಕೆ ನಾನು ಕೂಡ ಪ್ರಯತ್ನಿಸ್ತೇನೆ. ಸೊ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ವಿಚಾರಧಾರೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ಸಿರಿ ಕನ್ನಡ ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋವನ್ನು ನೆಟ್ ಕೆಸೆಟ್ ಅಭ್ಯರ್ಥಿಗಳಿಗೆ ಶೇರ್ ಮಾಡ್ತಾ ನಿಮ್ಮ ಒಂದು ಪ್ರೋತ್ಸಾಹನ ನಮಗೆ ತೋರಿಸ್ತೀ ಅಂತ ಹೇಳ್ತಾ ಮುಂದಿನ ಒಂದು ತರಗತಿಯಲ್ಲಿ ಭೇಟಿ ಆಗ್ತೇನೆ. ಧನ್ಯವಾದಗಳು.